ಅಣ್ತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಗೆಲ್ತೀನಿ ಅನ್ನೋ ನಂಬಿಕೆ ಅಂತೂ ಇದೆ. ಯಾಕೆಂದ್ರೆ ಈಗ ನನ್ನಿಂದ ಏನ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ?
ಮಾಸ್ಟರ್ ಪೀಸ್ ಬಂದಾಗ ನೀವೇನ್ ಓದ್ತಾ ಇದ್ರ? ಇಲ್ಲ
ನಂಗ್ ನಿಜವಾಗ್ಲೂ ಜ್ಞಾಪಕ ಇಲ್ಲ ಏನು ಓದ್ತಿದ್ದೆ ಅಂತ. ನೀವೇನ್ ನನ್ ಏಜ್ ತಿಳ್ಕೊಬೇಕಾ ಇವಾಗ? ಚೆನ್ನಾಗಿದ್ರೆ ನಾನ್ ಕೆಳಗಿಳ್ದು ಬರ್ತೀನಿ, ಯಾಕಂದ್ರೆ ಅಷ್ಟ್ ಜನ ಹುಡ್ಗಿನ ಮಾಡಿ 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 ಅವ್ರಿಗೆ ಸಾಕಾಗೋಗಿತ್ತು. ಆಮೇಲಿಂದ ಇವರು ಆಡಿಷನ್ ಮಾಡಿ ಮಾಡಿ
ಸೀರಿಯಲ್ ಮಾಡ್ತಿದ್ದಾರೆ ಇವರು, ಅದ್ರಲ್ಲಿ ಚೈಲ್ಡ್ ಚೈಲ್ಡ್ ತರ ಆಡ್ತಾ ಇದ್ರು. ಒಲ್ಲಿ ಸುಳ್ಳಾದ್ರೂ ಹೇಳ್ರಿ, ಯಾವ್ದೋ ಒಂದ್ ನೋಡಿದ್ದೆ ಅಂತ.
ಓ
ನಾನೇ ಹೆಂಗ್
ಹ್ಞೂ
ಹೇಳಿದ್ನಲ್ಲ ಮಾಸ್ಟರ್ ಪೀಸ್ ನೋಡಿದ್ದೆ ಅಂತ. ಇವ್ರು ಪುನಃ ಪುನಃ ಮತ್ತೆ ಹಳೇದಕ್ ಹೋದ್ರೆ ನಾನೇನ್ ಮಾಡ್ಲಿ?
ಹೌದು,
ಕೆಲ್ಸದಲ್ಲಿ ಬಿಸಿ ಅಂತ ಹೇಳಕ್
ಖಂಡಿತವಾಗ್ಲು.
ವಾ ದೇವ್ರೇ. ನನ್ ಮದ್ವೆ ಆಗೋದಾದ್ರೆ ಅದು ನಿನ್ನನ್ನೇ. ನೀನ್ ನೋಡಕ್ಕೆ ಶಾರುಖ್ ಖಾನ್ ತರ ಇದ್ಯಾ?
ಅಂಜು.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ Upadhyaksha ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಸೊ ಈ ಸಿನಿಮಾ ನೋಡೋಕ್ಕಿಂತ ಮುಂಚೆ ನಾನು Chikkanna ನ ಮಾತಾಡ್ಸ್ಲೇಬೇಕಾಗಿತ್ತು ಈ ಸಿನಿಮಾದ ಬಗ್ಗೆ. ಹಾಗಾಗಿ ನಾನು ಅವ್ರನ್ನ ಹುಡ್ಕೊಂಡ್ ಬಂದೆ. ಬಟ್ ಹುಡ್ಕೊಂಡ್ ಬಂದಾಗ ನನಗೆ ಹೀರೋಯಿನ್ ಮೇಡಮ್ ಕೂಡ ಸಿಕ್ಕಿದ್ರು. ಸೊ ಇಬ್ಬರನ್ನೂ ಕೂಡ welcome ಮಾಡ್ತೀನಿ. ಸಾಕಷ್ಟು ಮಾತಾಡ್ಸದೆ ಮಾತಾಡ್ಸೋಣ. ಫಸ್ಟ್ welcome ಮಾಡೋಣ. ಹಾಯ್, ನಮಸ್ತೆ. ನಮಸ್ತೆ ಇಬ್ರಿಗೂ ನಮಸ್ತೆ.
ನಮಸ್ಕಾರ,
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಖಂಡಿತವಾಗ್ಲು.
ಖಂಡಿತವಾಗ್ಲೂ ಚೆನ್ನಾಗಿದ್ದೀರಾ. ಸೊ Upadhyaksha ಅಂತ ಎಲ್ಲಾ ಕಡೆ ಓಡಾಡ್ತಾ ಇದ್ದೀರಾ Upadhyaksha ಅಂತ. ಇನ್ನ ಉಪಾಧ್ಯಕ್ಷರ ಅವರ ಹೆಂಡತಿ ಏನ್ ಬೇಕಾ, ಇಲ್ಲ ಸಿನಿಮಾದಲ್ಲಿ ಲವರ್ ಅನ್ಬೇಕಾ?
ಲವರ್ ಅನ್ಬೋದು.
ಲವರ್ ಅನ್ಬೋದು, ಲವರ್ ಅನ್ಬೋದು. ಸೊ ನೀವು ತುಂಬಾ ಓಡಾಡ್ತಾ ಇದ್ದೀರಾ ಇಬ್ರು. ಇತ್ತೀಚೆಗಂತೂ ಫುಲ್ ಪ್ರಮೋಷನಲ್ ಬಿಸಿ ಇದ್ದೀರಾ. ಆರೋಗ್ಯವಾಗಿದ್ದೀರಾ ಇಬ್ರು?
ಅವ್ರ ಹೆಸರು ಮಲೈಕಾ, ಸಿನಿಮಾದಲ್ಲಿ ಬಂದು ಅವ್ರ ಹೆಸರು ಅಂಜಲಿ.
ಅಂಜಲಿ.
ಅವ್ರ ಕನ್ಫ್ಯೂಷನ್ ಅಲ್ಲಿ ಹಿಂಗ್ ಇಟ್ಟಾಗ್ಲೇ ಗೊತ್ತಾಯ್ತು ಆ ಹೆಸರು ತಲೆಯಲ್ಲಿ ಹುಡುಕ್ತಾವ್ರೆ
ಅವ್ರಿಗೆ ಏನ್ ಹೇಳ್ದೆ ಗೊತ್ತಾಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಮಲೈಕಾ ಅಂತ ಬಂತು ನನಗೆ.
ಅಂತ. ಅಂಜಲಿ.
ಅಲ್ಲ, ಮಲೈಕಾ ಅಂತ ಗೊತ್ತಿತ್ತು. ಆ ಸೀರಿಯಲ್ ಇಂದ ಹಿಟ್ಲರ್ ಕಲ್ಯಾಣದಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಅವ್ರ ಹೆಸರು ಗೊತ್ತಿರಲ್ಲ ಮಾತ್ರ, ಹೆಸರು ಗೊತ್ತಿಲ್ಲ.
ಅಂದ್ರು ನೀವ್ ಡೌಟ್ ಅಲ್ಲೇ ಇದ್ರಿ, ಪರವಾಗಿಲ್ಲ ಬಿಡಿ.
ಅಲ್ಲ, ನಾನ್ ಡೌಟ್ ಅಲ್ಲಿ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಎಲ್ಲ ಹೇಳಕ್ ಬಂದಿದ್ದು.
It's okay, no issues.
ಇಲ್ಲ, ಆರೋಗ್ಯವಾಗಿದ್ದೀರಾ ಇಬ್ರು? ತುಂಬಾ ಓಡಾಟ ಜಾಸ್ತಿ ಆಗಿದೆ ಅಲ್ಲ, ಅದಕ್ಕೆ
ಖಂಡಿತವಾಗ್ಲು ಅಲ್ಲ, ಮಾಡ್ಲೇಬೇಕಲ್ಲ. ಯಾಕೆಂದ್ರೆ 26ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಈಗ ಏನಂದ್ರೆ, ಈಗ ಸಿನಿಮಾ ನಾವ್ ಏನೇ ಮಾಡ್ಲಿ, ಎಷ್ಟು ಚಂದ ಮಾಡಿರ್ಲಿ, ಅದನ್ನ ಜನಕ್ಕೆ ತಲುಪ್ಸೋದ್ ತಾನೇ ಮುಖ್ಯ. ಯಾಕೆಂದ್ರೆ ನಾವು ಮಾಡಿರೋದು ಜನಕ್ಕೆ ಗೊತ್ತೇ ಆಗಿಲ್ಲ ಅಂದ್ರೆ ಯಾವಾಗ ರಿಲೀಸ್ ಆಯ್ತು ಯಾವಾಗ ಹೋಯ್ತು ಅನ್ನೋದು ಗೊತ್ತಾಗಿರಲ್ಲ. ಸೊ ಹಂಗಾಗಿ ಈಗ ಮೇಜರ್ ವರ್ಕ್ ಇರೋದೇ ಇವಾಗ. ಎಲ್ಲ ಕಡೆ ಓಡಾಡಲೇಬೇಕು, ಜನಕ್ಕೆ ತಲುಪಿಸ್ಬೇಕು. 26ಕ್ಕೆ ನಮ್ಮ ಸಿನಿಮಾ ಬರ್ತಿದೆ ಅಂತ. ಅಲ್ಲಿ ತನಕ ಏನು ಮಾಡೋಕ್ಕಾಗಲ್ಲ, ಓಡಾಡ್ತಾನೆ ಇರ್ಬೇಕು.
ಓಡಾಡ್ತಾನೆ ಇರ್ಬೇಕು.
ಹೌದು.
ಯಾಕಂದ್ರೆ ಸ್ವಲ್ಪ ಒಂಚೂರು ವಾಯ್ಸ್ ಡಲ್ ಆಗಿರೋದ್ರಿಂದ ಕೇಳಿದೆ,
ಇಲ್ಲ, ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ವಿ ಒಂದೆರಡು, ಅಲ್ಲಿ ಒಂಚೂರು ಸ್ಟೇಜಲ್ಲೆಲ್ಲ ಕೂಗಾಡಿ ಚೂರು ವಾಯ್ಸು ಕ್ರ್ಯಾಕ್ ಆಗಿದೆ.
ಕ್ರ್ಯಾಕ್ ಆಗಿದೆ. ಬಟ್ ಓಕೆ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. And Malaika alias Anjali alias beautiful girl.
Yes,
Okay, ಉಪಾಧ್ಯಕ್ಷ ಮುಂದೆ ಹೋಗ್ಬೇಕಾದ್ರೆ
ಓಕೆ ಹೇಳಿದ್ ಓಕೆ, ಸೈಡಲ್ಲಿ ಕಣ್ಣ ಕುಡಿತಿದ್ದೀರಾ?
ಅಲ್ಲ, ಅದೇ ಅವರು ಹೊಡಿಯಕ್ಕಾಗಲ್ವಲ್ಲ ಇಂತ ಹಿಂಗ್ ಹೊಡೆದೆ. ಓಕೆ, ಸೊ ನಿಮಗೆ ಸೀರಿಯಲ್ ಇಂದ ಈಗ ಬಿಗ್ ಸ್ಕ್ರೀನಿಗೆ ಬರ್ತಾ ಇದ್ದೀರಾ, ಒಂದ್ ರೀತಿಲಿ ಪ್ರಮೋಷನ್ ಅಲ್ವಾ?
ಹೌದು, ಖಂಡಿತ.
ಹೌದಾ? ಸೊ ಹೆಂಗ್ ಅನಿಸ್ತಾ ಇದೆ ಫೀಲ್?
ಸಿಕ್ಕಾಪಟ್ಟೆ ಖುಷಿ. ಅಂದ್ರೆ ಆ ಟ್ರಾನ್ಸಿಷನ್ ನ ಎಂಜಾಯ್ ಮಾಡ್ತಾ ಇದ್ದೀನಿ. ಶೂಟಿಂಗ್ ಮಾಡುವಾಗ ಅಯ್ಯಪ್ಪ ಎರಡು ಮಾಡೋದು ಹೆಂಗೆ ಹೆಂಗೆ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಈಗ ಪ್ರಮೋಷನ್ ಟೈಮಲ್ಲಿ ಒಂಥರ 26ಕ್ಕೆ ಕಾಯ್ತಾ ಇದೀನಿ, ದಿನ ಎಣಿಸ್ತಾ ಇದೀವಿ. ಇವಾಗ ನಾವು ಹಂಗೆ ಕ್ಯಾಶುವಲ್ ಆಗಿ ಮಾತಾಡುವಾಗ ಇನ್ನು ಬರೀ 20 ಡೇಸ್ ಇದೆ, ಇನ್ ನೆಕ್ಸ್ಟ್ 19 ಡೇಸ್ ಇದೆ ಅಂತ ಕೌಂಟ್ ಮಾಡ್ತಾ ಇದೀವಿ. ಸೊ 26ಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ.
ಹೆಂಗ್ ಸಿಗ್ತಿದೆ ಆಪರ್ಚುನಿಟಿ ನಿಮ್ಗೆ?
ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ, ಅವ್ರಿಗೆ ನೀಟಾಗಿ ಗೊತ್ತು ಹೆಂಗ್ ಸಿಕ್ತು ಅಂತ.
ಇಲ್ಲ, ನಾವು ಇದು ತುಂಬ ಹಿಂದೆನೇ ಪ್ಲಾನ್ ಮಾಡಿದ್ವಿ ಉಪಾಧ್ಯಕ್ಷನ. ಬಟ್ ಕೋವಿಡು ಅದು ಇದು ಎಲ್ಲ ಬಂದು ಮ್ಯೂಸಿಕ್ ಪೂಜೆ ಮಾಡಿ ಆಮೇಲೆ ಒಂದಷ್ಟು ನಿಂತೋಯ್ತು. ಸೊ ಆ ಗ್ಯಾಪಲ್ಲಿ ಎಲ್ಲನೂ ರೆಡಿ ಮಾಡಿದ್ವಿ ನಾವು. ಬೇರೆ ಕ್ಯಾರೆಕ್ಟರ್ಗಳದ್ದು ನಮಗೆ ಇದರಲ್ಲಿ ಕಷ್ಟ ಆಗಲಿಲ್ಲ, ಯಾಕೆಂದರೆ ಇದು ಅಧ್ಯಕ್ಷ ಕಂಟಿನ್ಯೂಷನ್ ಆಗಿರೋದ್ರಿಂದ ಯಾರ್ಯಾರು ಇದ್ದಾರೆ ಅಧ್ಯಕ್ಷದಲ್ಲಿ ಅವರೇ ಅದದೇ ಕ್ಯಾರೆಕ್ಟರ್ಗಳು.
ಸೇಮ್.
ಸೊ ಕಾಸ್ಟಿಂಗು ಈಸಿ ಆಗೋಯ್ತು ನಮಗೆ. ಇಲ್ಲಾಂದರೆ ಹೊಸ ಸಬ್ಜೆಕ್ಟ್ ಆದರೆ ಹುಡ್ಕಾಡ್ಬೇಕು, ಇದಕ್ಕೆ ಯಾರು ಇದಕ್ಕೆ ಯಾರು, ಇವ್ರು ಸಿಕ್ಕಿಲ್ಲ ಅಂದ್ರೆ ಆಲ್ಟರ್ನೇಟು ಹಂಗೆ. ಆಮೇಲೆ ಇದರಲ್ಲಿ ಈಸಿನೂ ಆಯಿತು, ಕಷ್ಟನೂ ಆಯಿತು. ನಮ್ಗೆ ಅವ್ರವರೇ ಬೇಕು, ಬೇರೆ ಬೇರೆಯವ್ರನ್ನ ಹಾಕೋಕ್ಕೆ ಆಗಲ್ಲಲ್ಲ ಹೊಸಬರ್ನ. ಸೊ ಹಂಗಾಗಿ ಅವ್ರ ಡೇಟ್ಗಳು ಕಾಯ್ದು ಅವ್ರನ್ನ ಒಪ್ಸಿ ಎಲ್ಲ ಆಗೋಯ್ತು. ಓಕೆ, ಶೂಟಿಂಗ್ ಹೋಗ ನಾನು ಅಂದರೆ ಒಂದಷ್ಟು ಹೀರೋಯಿನ್ಗಳನ್ನ ಎಲ್ಲ ಆಡಿಷನ್ ಮಾಡಿದರು. ಬಟ್ ಎಲ್ಲ ಆಮೇಲೆ ಹೊಸಬ್ರೇ ಬೇಕಿತ್ತು ನಮಗೆ, ನ್ಯೂ ಫೇಸೇ ಈ ಕತೆಗೆ. ಯಾಕೆ ಹೊಸಬ್ರೇ ಬೇಕು ಅಂದರೆ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ 100%. ಹಂಗಾಗಿ ಒಂದಷ್ಟು ಜನನ ಆಡಿಷನ್ ಮಾಡಿದ್ರು, ಯಾರು ಸಿಕ್ಕಿಲ್ಲ. ನಾವು ಈ ಶೂಟಿಂಗ್ ಹೋಗ್ಬೇಕು, ಏನು ಮಾಡೋದು ಗುರು ಅಂತ ನೀನು ಸುಮ್ಮನೆ ಕೂತಿದ್ದೆ. ಹಿಂಗೆ ಚಾನೆಲ್ ಚೇಂಜ್ ಮಾಡ್ತಿದ್ದೆ. ಇವರು ಪಟ್ ಅಂತ ಯಾವುದೋ ಒಂದು ಸೀರಿಯಲ್ ಮಾಡ್ತಿದ್ದಾರೆ ಇವರು, ಅದರಲ್ಲಿ ಒಳ್ಳೆ ಚೈಲ್ಡ್ ಚೈಲ್ಡ್ ಥರ ಆಡ್ತಾ ಇದ್ರು. ಅಂದ್ರೆ ನಾನು ಅದ್ರಲ್ಲಿ ಏನ್ ಹೇಳಿದ್ದು,
ಕ್ಯಾರೆಕ್ಟರ್ ಹಂಗಿತ್ತು ಅವ್ರು ಪ್ಲೇ ಮಾಡ್ತಿದ್ದು. ಹೌದು ಹೌದು.
ಯಾರು ಹುಡುಗಿ ಅಂದ್ಬಿಟ್ಟು ನಮ್ಮ ಡೈರೆಕ್ಟರ್ಗೆ ನಮ್ಮ ಟೀಮ್ಗೆಲ್ಲ ಹೇಳಿದಾಗ, ಅವ್ರೇ ಚೆನ್ನಾಗಿದ್ದಾಳೆ ಈ ಹುಡುಗಿ, ನಮ್ಮ ಕತೆಗೆ ಸೂಟ್ ಆಗ್ತಾನೆ ಅಂತ ಆಮೇಲೆ ಕರೆದು, ಆಮೇಲೆ
ಆಮೇಲಿಂದ
ಈ ಅಂಜಲಿ ಕ್ಯಾರೆಕ್ಟರ್ ಹಂಗೆ ಆಡ್ಬೇಕಿತ್ತ?
ಹಾ ಹಾ
ಸ್ವಲ್ಪ ಹಂಗೇನೆ
ಚೈಲ್ಡ್ ತರ.
ಸ್ವಲ್ಪ ಅಂದ್ರೆ ಹೌದು.
ಅಲ್ಲ, ಒರಿಜಿನಲ್ಲು ಹಂಗೇನೆ.
ಅಂದ್ರೆ ಆಮೇಲಿಂದ ಕರೆದ್ರು ನನ್ಗೆ.
ಓಕೆ.
ಕರೆದಾದ್ಮೇಲೆ ಆಕ್ಚುಲಿ ಅನಿಲ್ ಸರ್ಗೆ, ಡೈರೆಕ್ಟರ್ಗೆ ಆಡಿಷನ್ ಮಾಡಿ ನೋಡಿ ನೋಡಿ ಸಾಕಾಗ್ ಹೋಗಿತ್ತು. ಆಫೀಸ್ಗೆ ಹೋದಾಗ ಅವ್ರ ಮೇಲ್ಗಡೆ ಇದ್ರು, ನಾನ್ ಕೆಳಗಡೆ ಅವ್ರ ಅಸೋಸಿಯೇಟು ಒಂದ್ ಚಿಕ್ಕ ಇಷ್ಟು ಆಡಿಷನ್ ಇದು ಕೊಟ್ಬಿಟ್ಟು, ಸ್ಕ್ರಿಪ್ಟ್ ಕೊಟ್ಬಿಟ್ಟು ಆಯ್ತು ಮಾಡಿ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡಿದ್ರು.
ಹ್ಮ್.
ಆಮೇಲೆ ನೀನ್ ನಂಗೆ ತಂದ್ಕೊಡು, ಅದ್ ಚೆನ್ನಾಗಿದ್ರೆ ನಾನ್ ಕೆಳಗೆ ಇಳ್ದು ಬರ್ತೀನಿ, ಯಾಕಂದ್ರೆ ಅಷ್ಟ್ ಜನ ಹುಡ್ಗಿನ ಮಾಡಿ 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 ಅವ್ರಿಗೆ ಸಾಕಾಗೋಗಿತ್ತು. ಆಮೇಲಿಂದ ಇವರು ಆಡಿಷನ್ ಮಾಡಿ ಮಾಡಿ ನೀವು ನಿದ್ದೆಯಿಂದ ಎದ್ದೇಳಿ ಸ್ವಲ್ಪ.
ನಾನೇನಮ್ಮ ಮಾಡ್ದೆ?
ಇಲ್ಲ ಇಲ್ಲ, ನನಗೂ ಒಂದ್ಸಲ ಟಕ್ ಅಂತ ಅನಿಸ್ತು, ಅದಕ್ಕೆ ನಾನು ನಿಮ್ ಫೇಸ್ ನೋಡಿದೆ.
ಅಲ್ಲ,
ಮನ್ಸು ಮೈಂಡು ಏನು ಕ್ಲಿಯರ್ ಆಗಿಲ್ಲ ನಿಮ್ದು.
ಅಲ್ಲ ಗುರು, ನಾವೇನ್ ಮಾಡಿದ್ವಿ? ಸುಮ್ಮನೆ ನೋಡೋದು ತಪ್ಪ, ನೋಡ್ಬಾರ್ದ ಮಾತಾಡ್ಬೇಕಾದ್ರೆ?
ಓ ಆಯ್ತು, ಸುಮ್ನೆ.
ಕಣ್ಮುಚ್ಕೊಂಡ್ ಕೂತ್ಕೊಳ್ಳೋಣ.
ಸೊ ಅವ್ರಿಗೆ ಆಡಿಷನ್ ಮಾಡಿ ಮಾಡಿ ನಿಜವಾಗ್ಲೂ ಸಾಕು.
ನೀವ್ಯಾಕೆ ನಕ್ಕದ್ರಿ?
ಅವ್ರು ನಿಮ್ಮನ್ನ ನೋಡಿದ್ರೆ ನನಗೆ ನಗು ಬಂತು.
ನಾನು ಅವ್ರನ್ನ ನೋಡಿಲ್ಲ.
ಡೈರೆಕ್ಟ್ರೇ ಹೌದಾ? ಈಗ ಸಖತ್ತಾಗಿ ಒಂದು ಇದು ಹೇಳಿದ್ರು ಡೈರೆಕ್ಟರ್ ಬಗ್ಗೆ ಒಂದು statement.
Counter. Take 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 director audition.
So audition ಮಾಡಿ ಸಾಕಾಗಿತ್ತು ಅಂತ ಅವ್ರ ಅಸೋಸಿಯೇಟ್ ಆಡಿಷನ್ ಮಾಡಿದ್ರು. ನಾನು ಈ ಟಾಪಿಕ್ ಮಾತಾಡಲ್ಲ ಇವಾಗ ಹಿಂಗ್ ಆಡಿದ್ರೆ.
ಆಯ್ತು, ಓಕೆ, ಸೀರಿಯಸ್. ನಮ್ ಕಾಮಿಡಿ ಪಿಕ್ಚರ್ ಗುರು, ನಗ್ನಗ್ತಾ ಮಾಡ್ಬೇಕು, ಜನ ನಗ್ಸಕ್ಕೆ ತಾನೇ ನಾವು ಸಿನಿಮಾ ಮಾಡಿರೋದು.
ಯಾವ ಹಂಗಂತ ಯಾವಾಗ್ಲೂ ನಗಕ್ಕಾಗತ್ತಾ?
ಇಡೀ ಪಿಕ್ಚರ್ ಕಾಮಿಡಿ ಮಾಡಿ ಅವ್ರ ಒಂದ್ ಸೀನಲ್ಲಿ ಹಾಕ್ಬಿಟ್ಟು, ನಾವು ಒಂದ್ ಸೀನಲ್ಲಿ ಹಾಕಿದ್ವಲ್ಲ ಫುಲ್ ಫುಲ್ ಸೀನ್ ನಾವ್ಯಾಕ್ ನಗನ ಇನ್ನೊಂದ್ ಸೀನ್ ಅಂತ ಕೂತ್ಕೊಬಿಟ್ರೆ.
ಇನ್ನೊಂದ್ಸರಿ ಏನಕ್ಕೆ ನಗಾಡ್ಬೇಕು ನಾವು?
ಮಾತಾಡ್ತೀರಾ?
ಮಾತಾಡಿ.
ನೀವೇ ಮಾತಾಡಿ ಪ್ಲೀಸ್.
ಇಲ್ಲ ಇಲ್ಲ ಮಾತಾಡಿ.
ನೀವೇ ತಾನೇ ಇವಾಗ ಫಸ್ಟ್ ಏನದು?
ಓಕೆ ಓಕೆ, ನಾನೇ
ಹಾ, ನೀವೇನ್ ಹೇಳಿ, ನೀವು ನಗ್ತೀರಾ ನಾನು ಇವಾಗ ಸ್ಟಾರ್ಟ್ ಮಾಡಿದ್ರೆ ನಂಗೆ ಗೊತ್ತು.
ಅಲ್ಲ, ಅಲ್ಲಿಂದ ಶುರು ಮಾಡಿ. ಇಲ್ಲ, ಟೇಕ್ 3. ಓಕೆ, ಆಡಿಷನ್ ಮಾಡಿ ಮಾಡಿ
ಆಮೇಲಿಂದ ಅವರು ಬಂದ್ಬಿಟ್ಟು ಅವ್ರು ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ಕ್ರಿಪ್ಟ್ ಕೊಟ್ರು. ಆಮೇಲೆ ಆಡಿಷನ್ ತಗೊಂಡ್ರು ಸೆಕೆಂಡ್ ಟೈಮ್ ಅಲ್ಲೇ ತಗೊಂಡ್ರು. ಇಷ್ಟ ಆಯ್ತು. ಅದಾದ್ಮೇಲೆ ಮುಹೂರ್ತ ಆಯ್ತು. ಆಮೇಲೆ ನೆಕ್ಸ್ಟ್ 2 ಡೇಸ್ ಇಂದ ಶೂಟಿಂಗ್ ಹೋದ್ವಿ ಅಷ್ಟೇ. ಟಕ್ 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 ಆಗೋದು.
ಶೂಟ್ ಕಂಪ್ಲೀಟ್ ಆಯ್ತು, ಪ್ರಮೋಷನ್ ಕೂತಿದ್ದಾರೆ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮುಗಿಸ್ಬಿಟ್ರು.
ಅದೇ ಇವ್ರೇನು ಬೆಳಿಗ್ಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿ ಸಂಜೆ ಫುಲ್ ಪಿಕ್ಚರ್ ಪ್ಯಾಕಪ್ ಮಾಡಿ ನೆಕ್ಸ್ಟ್ ಡೇ ಪ್ರಮೋಷನ್ ಕೂತಂಗೆ ಹೇಳಿದ್ರು.
ಹೌದು, ಕರೆಕ್ಟ್ ಹಂಗೆ.
ಎಸ್ Chikkanna, ಈಗ ಈ ಹಿಂದೆನು ನೀವು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿರ್ಬೋದು, ಕಾಮಿಡಿ ಆ ತರ ಮಾಡ್ಬೇಕಾದ್ರೂ ನಿಮ್ಗೆ ಹೀರೋ ಆಗುವಂತ ಆಪರ್ಚುನಿಟಿಗಳು ಬಂದಿತ್ತು. ನೀವು ಯಾವಾಗ್ಲೂ ಒಂದ್ಸರಿ ಹೇಳಿದ್ರಿ, ನನಗೆ ನೆನಪಿದೆ, ಹೀರೋ ಆಗ್ಬೇಕು ಅಂತ ಅನ್ಕೊಂಡಿದ್ರಿ. ಬಟ್ ಆ ಟೈಮಲ್ಲಿ ಯಾಕೆ ಇನ್ನೊಂದು ಸ್ವಲ್ಪ ಹಿಂದೇಟ್ ಏನಾದ್ರು ಹಾಕಿದ್ರ, ಇಲ್ಲ this is not good time ಅಂತ?
ಅಲ್ಲ, ಡೈರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಆ ಟೈಮಲ್ಲಿ ಉಪಾಧ್ಯಕ್ಷ ಕತೆ ಬರ್ಲಿಲ್ಲ, ಅದಕ್ಕೆ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಅಲ್ಲ, ಇಂಥದ್ದು ಕತೆ ಯಾವ್ದೇ ತರ ಬಂದ್ರು.
ಇಲ್ಲ, ಏನಂದ್ರೆ ಅವಾಗ ನನಗೆ ಒಂದು ನಂಬಿಕೆ ಇರ್ಲಿಲ್ಲ. ಯಾಕೆಂದ್ರೆ ಬಂದ್ರೆ ಅದನ್ನ ನಾನು ಮೇಂಟೈನ್ ಮಾಡ್ಬೋದಾ, ಆಮೇಲೆ ಒಂದು ಚಿಕ್ಕ ಜಡ್ಜ್ಮೆಂಟ್ ಆದರೂ ಬೇಕಲ್ಲ, ಅಟ್ಲೀಸ್ಟ್ ಒಂದು ಕತೆ ಇದು ಚೆನ್ನಾಗಿರುತ್ತೆ ಚೆನ್ನಾಗಿಲ್ಲ ಅನ್ನೋಂಥದ್ದು ಆ ನಾಲೆಡ್ಜು ಇರಲಿಲ್ಲ. ಯಾಕಂದ್ರೆ ನಾನು ಸಡನ್ನಾಗಿ ಬಂದವನು ಸಿನಿಮಾ ಇಂಡಸ್ಟ್ರಿಗೆ. ಇಲ್ಲೆಲ್ಲೋ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಒಂದಷ್ಟು ಸ್ಟ್ರಗಲ್ ಎಲ್ಲ ಮಾಡಿ ಬರಲೇ ಇಲ್ಲ. ಯಾಕೆಂದ್ರೆ ಡೈರೆಕ್ಟು ಕಿರಾತಕ ಸಿಕ್ತು, ಅದಾದ್ಮೇಲೆ ರಾಜಾಹುಲಿ ಸಿಕ್ತು, ಅಧ್ಯಕ್ಷ ಸಿಕ್ತು. ಹಂಗಾಗಿ ನನಗೇನೂ ನಾಲೆಡ್ಜ್ ಇರಲಿಲ್ಲ. ನಂಗೆ ಬರೋದು ಆ್ಯಕ್ಟ್ ಮಾಡೋದು ಅಷ್ಟೇ ಗೊತ್ತಿದ್ದು. ಸೊ ನಾವು ಒಂದು ಹೀರೋ ಅಂತ ಮಾಡಬೇಕಾದ್ರೆ ತುಂಬ ಜವಾಬ್ದಾರಿ ಇದ್ದೇ ಇರುತ್ತೆ. ಯಾಕೆಂದರೆ ಒಂದು ಒಳ್ಳೆ ಕತೆನ ಸೆಲೆಕ್ಟ್ ಮಾಡಬೇಕು, ಚೆನ್ನಾಗಾಗಬೇಕು, ಒಂದು ಒಳ್ಳೆ ಟೀಮು ಸೇರ್ಕೊಬೇಕು. ಸೊ ಅದೆಲ್ಲ ಗೊತ್ತೇ ಇರಲಿಲ್ಲ ಅಲ್ಲ, ಹಂಗಾಗಿ ಯಾಕೆ ಬೇಕಪ್ಪ, ಆಮೇಲೆ ಚೆನ್ನಾಗಿ ಹೋಗ್ತಿತ್ತು ಲೈಫು. ನಾನೇ ಬ್ರೇಕ್ ಹಾಕೊಳ್ಳೋದು ಯಾಕೆ ಬೇಕು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಈಗಲೂ ಮಾಡ್ತಿರ್ಲಿಲ್ಲ. ಬಟ್ ಈ ಉಪಾಧ್ಯಕ್ಷ ಬಂದಿದ್ರಿಂದ ಅಧ್ಯಕ್ಷ ಹೆಂಗೂ ಎಲ್ಲರ ತಲೆಯಲ್ಲೂ ಇದೆ. ಆದ್ರೆ ಅಧ್ಯಕ್ಷ ಅಂತ ಯಾರೇ ನೆನ್ಪು ಮಾಡ್ಕೊಂಡ್ರು ಉಪಾಧ್ಯಕ್ಷನೂ ನೆನಪಾಗತ್ತೆ. ಇವತ್ತಿಗೂ ಮಾತಾಡ್ಸೋದ್ರಲ್ಲ, ಜನ ಮಾತಾಡ್ಸೋದ್ರಿಂದ ನಮಗೆ ಗೊತ್ತಿದೆ. ಸೊ ಹಂಗಾಗಿ ಇದನ್ನ ಇಟ್ಕೊಂಡು ಹೋದ್ರೆ ಈಸಿಯಾಗಿ ತಲುಪ್ತೀನಿ, ಆರಾಮಾಗಿ ನಾವು ಜನರ ಮನಸ್ಸನ್ನ ಗೆಲ್ಬೋದು ಅನ್ನೋಂಥದ್ದು ಬಂತು. ಒಂದೆಲ್ಲ ಟೀಮ್ ಸೇರಿಕೊಂಡ್ರು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು ಕಥೆನ. ಸೊ ಹಂಗಾಗಿ ಇದನ್ನ ಆರಾಮ ಧೈರ್ಯವಾಗಿ ಮಾಡ್ಬೋದು ಅನ್ನಿಸ್ತು. ಹಂಗಾಗಿ ಉಪಾಧ್ಯಕ್ಷ ಮಾಡಿದೆ.
ಓಕೆ, ಸೊ ಹಿಂದೆ ಈ ಒಂದು ಮೇನ್ ಲೀಡ್ ಸಿಗೋಕ್ಕಿಂತ ಮುಂಚೆ ಒಂದು ದಿನಕ್ಕೆ ಎಷ್ಟು ಸಿನಿಮಾಗಳು ಆಕ್ಟ್ ಮಾಡ್ತಿದ್ರಿ? ಒಂದು ದಿನಕ್ಕೆ ಎಷ್ಟು ಶೂಟ್ ಹೋಗ್ತಾ ಇದ್ರಿ?
ಜಾಸ್ತಿ ಅಂದರೆ 4 ಮಾಡಿದ್ದೀನಿ.
ಒಂದು ದಿನಕ್ಕೆ ನಾಲ್ಕು ಶೂಟ್.
ಪರ್ ಡೇ 4 ಮಾಡಿದ್ದೀನಿ.
ಓಕೆ,
ಬೆಳಗ್ಗೆಯಿಂದ ಒಂದು 2 ಗಂಟೆ ತನಕ ಒಂದು, 2ರಿಂದ ಒಂದು 5 ಗಂಟೆ ತನಕ ಒಂದು, ಮತ್ತು 6ರಿಂದ ಒಂದು 9 ಒಂದು, 10ರಿಂದ 12 ಒಂದು, 2 ಗಂಟೆ 3 ಗಂಟೆ.
ಸೊ ಇಡೀ ದಿನ ಬಿಸಿ, ಊಟ ತಿಂಡಿ ನಿದ್ದೆ
100% ಅಷ್ಟು ಮಾಡಿ ಎಲ್ಲ ಎಲ್ಲ ಟ್ರಾವೆಲಲ್ಲೇ.
ದಿನ ಮುಗಿದ್ಮೇಲೂ ಬಿಸಿ.
ಎಲ್ಲ ಟ್ರಾವೆಲ್ ಅಲ್ಲ,
ದಿನ ಮುಗಿದ್ಮೇಲೆ ಎಲ್ಲಿ ಬ್ಯುಸಿ?
12 ಗಂಟೆ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಬಿಸಿ ನೀವು.
ಹಾ ಹೌದು,
ಕೆಲ್ಸದಲ್ಲಿ ಬಿಸಿ ಅಂತ ಹೇಳಕ್ ಬಂದ್ರು ಅವರು.
ಖಂಡಿತವಾಗ್ಲು.
ಆ ದೇವ್ರೇ,
ಸೊ ಹಂಗಾಗಿ ಹಂಗ್ ಮಾಡಿದ್ದಕ್ಕೇನೆ 200 ಮೇಲಾಗಿದ್ದು ಸಿನಿಮಾಗಳು, ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ ಅಲ್ಲ.
ಹಾ, ಕರೆಕ್ಟ್. ಅಷ್ಟಕ್ಕಾಯ್ತು. ಇವಾಗ ಉಪಾಧ್ಯಕ್ಷ ಒಪ್ಕೊಂಡ್ ಮೇಲೆ ಹೆಂಗಿದೆ?
ಅಲ್ಲ ಹೆಂಗಿದೆ ಅಂದ್ರೆ, ಈಗ ನಾನು ಯಾವ್ದು ಬಿಟ್ಟಿಲ್ಲ ಇವಾಗ್ಲೂನು. ಇದೇನಾಗೋಗ್ತಿತ್ತು ಅಂದ್ರೆ, ಯಾವ್ದೋ ಸಿನಿಮಾಗಳು ಬರ್ತಾ ಇತ್ತಾ, ಆ ಟೈಮ್ಗೆ ಇದನ್ನ ಸ್ಟಾರ್ಟ್ ಮಾಡೋಣ ಅನ್ಕೊಂತಿದ್ವಿ, ಅದನ್ನು ಒಪ್ಕೊಳಕ್ ಆಗ್ತಿರ್ಲಿಲ್ಲ. ಅದ್ ಈಗ ಅಷ್ಟ್ರಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಅಂತ ಹಂಗಂಗ ಹಾಗೆ ಒಂದೊಂದೇ ತಳ್ಕೊಂಬಂತ. ಅದಾದ್ಮೇಲೆ ನಾನು ಅನ್ಕೊಂಡೆ, ಎಲ್ಲಾ ಸಿನಿಮಾಲೂ ನೋಡಿ ಮತ್ತೆ ಇದ್ರಲ್ಲೂ ನೋಡಿ ಏನ್ ಸೇಮ್ ಸೇಮೇ ಅನ್ಸುತ್ತೆ. ಹಂಗಾಗಿ ಇನ್ನೇನು ಒಂದಷ್ಟು ದಿನನೇ ಕಾಯ್ದಿದ್ದೀನಿ, ರಿಲೀಸ್ ಆದಾಗ ತನಕ ವೆಯ್ಟ್ ಮಾಡ್ಬಿಟ್ಟು ಆಮೇಲೆ ಆರಾಮಾಗಿ ಎಲ್ಲನೂ ಮಾಡೋಣ ಅಂತ. ಹಂಗಾಗಿ ಈಗ ಯಾವುದು ಒಪ್ಕೊಂಡಿಲ್ಲ ಅಷ್ಟೇ.
ಸೊ ಅಂಜಲಿ ಹತ್ರ ಬಂದ್ಬಿಡ್ತೀನಿ, ಮಲೈಕಾ ಹತ್ರ ಬಂದ್ಬಿಡ್ತೀನಿ. ಓಕೆ, ನೀವು Chikkanna ಅವರ ಫಸ್ಟ್ ಸಿನಿಮಾ ಯಾವ್ದು ನೋಡಿದ್ರಿ?
ಹಂಗೆ ಮೋಸ್ಟ್ಲಿ ಮಾಸ್ಟರ್ ಪೀಸ್ ಅನ್ಸುತ್ತೆ.
ಮಾಸ್ಟರ್ ಪೀಸ್ ಫಸ್ಟ್ ನೋಡಿದ್ದು. ಅವಾಗ ನೀವ್ ಏನು ಓದ್ತಾ ಇದ್ರಿ?
ಗೊತ್ತಿಲ್ಲ ಯಾವಾಗ.
3ನೇ ಕ್ಲಾಸಾ?
ಇಲ್ಲ, ನಂಗೆ ಅಷ್ಟು ಫಸ್ಟ್ ಸಿನಿಮಾ ಜ್ಞಾಪಕ ಇಲ್ಲ. ಯಾಕಂದ್ರೆ ನಾನು ಟಿವಿ ಕಾಮಿಡಿ, ಉದಯ ಕಾಮಿಡಿ ಎಲ್ಲ ಬರುವಾಗ ಅಲ್ಲಿ ಜಾಸ್ತಿ ನೋಡ್ತಿದ್ದೆ.
ಹ್ಮ್
ಸಿನಿಮಾ ಹಂಗ್ ನಂಗೆ ಜ್ಞಾಪಕ ಇಲ್ಲ ಆಕ್ಚುಲಿ.
ಹ್ಮ್ ಹ್ಮ್
ಯಾವ್ದು
ನೋಡೇ ಇರಲ್ವೇನೋ, ಜ್ಞಾಪಕ ಇಲ್ಲ ಅಲ್ಲ.
ಅದೇ ನಾನ್ ಆಕ್ಚುಲಿ ಏನೋ ಕಿರಾತಕ ಹೇಳ್ಬೋದು ಅಂತ.
ಇಲ್ಲ, ನಾನು ನಿಜವಾಗ್ಲೂ ಜ್ಞಾಪಕನೇ ಇಲ್ಲ.
ಅವಾಗ ಹುಟ್ಟೇ ಇರ್ಲಿಲ್ಲ ಅಂತಾರ ಅವರು.
ಹೌದಾ?
ಏ
ಹುಟ್ಟಿದ್ರಾ? ಓಕೆ.
ಕಿರಾತಕ, ರಾಜಾಹುಲಿ, ಮಾಸ್ಟರ್ ಪೀಸ್ ಎಲ್ಲ ನಾನು ಕೊಡ್ತಾ ಇದ್ದೀನಿ,
ಓಲಿ ಸುಳ್ಳಾದ್ರೂ ಹೇಳ್ರಿ ಯಾವ್ದೋ ಒಂದ್ ನೋಡಿದ್ದೆ ಅಂತ.
ಅವ್ರು ಹೇಳಿದ್ನಲ್ಲ ಮಾಸ್ಟರ್ ಪೀಸ್ ನೋಡಿದ್ದೆ ಅಂತ.
ನಾನೇ ಏನ್ ಕೊಡ್ತಾ ಇದ್ದೀನಿ
ಇವ್ರು ಪುನಃ ಪುನಃ ಮತ್ತೆ ಹಳೇದಕ್ ಹೋದ್ರೆ ನಾನೇನ್ ಮಾಡ್ಲಿ?
ಮಾಸ್ಟರ್ ಪೀಸ್ ನೋಡೋರು ಅಂದ್ಬಿಟ್ರೆ ಮರ್ಯಾದೆ ಉಳಿತು, ಮತ್ತೆ ನಾನು ಯಾವ್ದು ನೋಡಿಲ್ಲ ಅಂದ್ಬಿಟ್ರೆ ಯಾಕೆ ಬೇಕು?
ಮಾಸ್ಟರ್ ಪೀಸ್ ಸದ್ಯ
ಯಾಕ್ ನೋಡಿಲ್ಲ? ನೋಡಿದೀನಿ.
ನೋಡಿದ್ದೀನಿ. ಅದೇ ಮಾಸ್ಟರ್ ಪೀಸ್ ಬಂದಾಗ ನೀವ್ ಏನ್ ಓದ್ತಾ ಇದ್ರ? ಇಲ್ಲ,
ನಂಗ್ ನಿಜವಾಗ್ಲೂ ಜ್ಞಾಪಕ ಇಲ್ಲ ಏನು ಓದ್ತಿದ್ದೆ ಅಂತ. ನೀವೇನ್ ನನ್ ಏಜ್ ತಿಳ್ಕೊಬೇಕಾ ಇವಾಗ?
ನಾನು ಹೇಳಲೇ ಇಲ್ಲ, ಏನ್ ಓದ್ತಿದ್ರಿ ಅಂತ ಕೇಳಿದ್ನಪ್ಪ. ಅಲ್ಲ, ಇವಾಗ ಹೀರೋಯಿನ್ ಆಗಿದ್ದೀರಲ್ಲ, ಅವ್ರ ಜೊತೆ ಡುಯೆಟ್ ಆಡ್ತಾ ಇದ್ದೀರಾ. ಸೊ ಫಸ್ಟ್ ಸಿನಿಮಾ ಬಂದಾಗ ನಾನು ಇಷ್ಟಿದ್ದೆ ಇಷ್ಟಿದ್ದೆ,
ಅಂದ್ರೆ ನಾನು ಅವ್ರು ಇವಾಗ ಟಿವಿಯಲ್ಲಿ ಅವ್ರನ್ನ ನೋಡುವಾಗ, ಇಲ್ಲ ಉದಯ ಕಾಮಿಡಿಯಲ್ಲಿ ಅವ್ರ ಕಾಮಿಡಿ ಸೀನ್ಸ್ ಬರುವಾಗ ಅವ್ರನ್ನ ನೋಡ್ತಿರ್ತೀನಲ್ಲ, ಓ ನಾನು ಇವ್ರ ಜೊತೆ ಆಕ್ಟ್ ಮಾಡಿದೀನಿ ಅಂತ ರಿಯಲೈಸೇಷನ್ ಇದೆ ಅಲ್ಲ, ಅದು ನಾನು ಆಕ್ಚುಲಿ ಪ್ರೌಡ್ ಮಾಡುತ್ತೆ.
ಇವಾಗ ವಾ
ಆಯ್ತು, ಫಸ್ಟ್ ಟೈಮ್ ಏನೋ ಒಂದು ಪ್ರೌಡ್ ಮೂಮೆಂಟ್ ಅಂತ.
ಫಸ್ಟ್ ಟೈಮ್ ಬೆಳಗ್ ಬೆಳಗ್ಗೆ ನಿಮ್ಗೆ ನಿದ್ದೆ ಆಗಿಲ್ಲ ನಿಮ್ಗೆ.
ಹೌದು ಅಮ್ಮ, ನನಗ್ ನಿದ್ದೆ ಆಗಿಲ್ವಂತೆ
ಯಾಕೆ ನೆನ್ನೆ ಇದನ್ನೇ ಹೇಳಿರೋದ್ ನಾನು, ಅದ್ ಮರ್ತೋಗಿದ್ದೀರಾ ನೀವು.
ನಿನ್ನೆ ಹೇಳಿದ್ರೆ. ಹಂಗಾದ್ರೆ ಒಂದ್ಸಲ ರೀಕಾಲ್ ಮಾಡಿ ನೋಡ್ಬೇಕು.
ಅಷ್ಟೊಂದು ಇಂಟರ್ವ್ಯೂ ಅಲ್ಲಿ ಮರ್ತೋಗಿರುತ್ತೆ.
ಓಕೆ, ಅಂಡ್ ಸೀರಿಯಲ್ ಮಾಡ್ತಾ ಇದ್ರಿ. ಸೊ ಸೀರಿಯಲ್ ಇಂದ ಸುಮಾರು ಜನ ಸೀರಿಯಲ್ ಅಲ್ಲಿ ಮಾಡ್ತಾ ಇದ್ದೀರಾ, ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀನಿ.
ಸೀರಿಯಲ್ ಮಾಡಿ ಇಲ್ಲಿ ಪ್ರಮೋಷನ್ ತಗೊಂಡು ದೊಡ್ಡ ಸ್ಕ್ರೀನಿಗೂ ಬಂದಿರೋರು ಕೂಡ ಇದ್ದಾರೆ. ಕೆಲವರು ಬಂದು ಸೈಡ್ ಲೈನ್ ಆಗಿರೋರು ಕೂಡ ಇದ್ದಾರೆ, ಕೆಲವರು ಬಂದು ಈಗಲೂ ಶೈನ್ ಆಗ್ತಾ ಇರೋರು ಕೂಡ ಇದ್ದಾರೆ. ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ? ಸೊ ನಾನು ದೊಡ್ಡ ಸ್ಕ್ರೀನಿಗೆ ಹೋಗ್ತಾ ಇದ್ದೀನಿ, ಒಂದು ಜವಾಬ್ದಾರಿ ಕೂಡ ಇದೆ, ನೆಕ್ಸ್ಟ್ ಏನ್ ಆಗ್ಬೋದು ಅನ್ನೋದೆಲ್ಲ ಏನಾದ್ರು ಯೋಚನೆ ಮಾಡಿ?
ಆ ಥರ ಏನು ಅಷ್ಟೊಂದು ಡೀಪಾಗಿ ಯೋಚನೆ ಮಾಡಿಲ್ಲ. ಕೆಲಸ ಚೆನ್ನಾಗಿ ಮಾಡಿದ್ರೆ ಅದೆಲ್ಲರಿಗೂ ರೀಚ್ ಆಗುತ್ತೆ, ರೀಚ್ ಆದ್ರೆ ಮುಂದೆ ಅವಕಾಶ ಬರುತ್ತೆ, ಅದೇ ನಾನು ಅನ್ಕೊಂಡಿರೋದು. ಸೊ ನಾನು ಕೆಲಸ ಚೆನ್ನಾಗಿ ಮಾಡಿದ್ದೀನಿ, ಇವಾಗ ಜನಕ್ಕೆ ಹೇಗೆ ರೀಚ್ ಆಗುತ್ತೆ, ರೀಚ್ ಆದ್ಮೇಲೆ ನನಗೆ ಬೇರೆ ಆಪರ್ಚುನಿಟೀಸ್ ಹೇಗೆ ಬರುತ್ತೆ ಮೇಲೆ ಚೂರು ನಂಬಿಕೆ ಇದೆ ನನಗೆ. ಸೊ ಸೀರಿಯಲ್ ಸಿನಿಮಾ ಅಂತ ಬ್ಯಾರಿಯರ್ ಇಲ್ಲ, ಏನಾದರೂ ಮಾಡ್ತೀನಿ ನಾನು. ಬಟ್ ಸಿನಿಮಾನ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದೆ. ಆಮೇಲೆ ತುಂಬಾ ಚೆನ್ನಾಗಿ ಇಂಡಸ್ಟ್ರಿ ನನ್ನ welcome ಮಾಡ್ತಿದೆ, ಒಳ್ಳೆ ಸಿನಿಮಾ, ಒಳ್ಳೆ ಕತೆ ಮೂಲಕ. ಸೊ ನನ್ ಅಷ್ಟು ಕಾನ್ಫಿಡೆನ್ಸ್ ಡೆಫಿನೆಟ್ಲಿ ಇದೆ.
ಅಂಡ್ ಇನ್ನೊಂದೇನು ಅಂತಂದ್ರೆ Chikkanna, ಇದು ನೀವು ಬಹುಶಃ ಕೇಳಿರ್ಬೋದು, ಯಾಕಂದ್ರೆ ನಾನು ಇನ್ನೊಂದು ಸೀರಿಯಲ್ ಇಂದ ಬಂದು ಹೀರೋ ಆಗಿರೋರು, ಹೀರೋಯಿನ್ ಆಗಿರೋರು ಮಾಡ್ತಾ ಇರೋರು ಒಂದಷ್ಟು ಕೇಳುವಂತದ್ದು ಕ್ವಶನ್ ಏನು ಅಂತಂದ್ರೆ, ಕೇಳುವಂತಹ ಕಮೆಂಟ್ಗಳೇನು ಅಂತಂದ್ರೆ, ಇಲ್ಲ ಸೀರಿಯಲ್ ಫೇಮ್ ಇದ್ದಾರೆ, ಸೀರಿಯಲ್ ಫೇಸ್, ಇವರು ಸಿನಿಮಾಗೆ ವರ್ಕೌಟ್ ಆಗಲ್ಲ, ಈ ತರ ಒಂದಷ್ಟು ಕಮೆಂಟ್ಗಳು ನಾನು ಕೇಳಿದೀನಿ, ಸ್ವತಃ ಅವರು ಹೇಳಿರೋದು ನಾನು ನೋಡಿದೀನಿ. ಆ ತರ ಕಮೆಂಟ್ಗಳೇನಾದ್ರೂ ಪಾಸ್ ಆಗಬಹುದಾ ಮುಂದೆ ಆದಾಗ? ಈಗ ನೀವು
ಮೋಸ್ಟ್ಲಿ ಆಗಲ್ಲ ಅನ್ಸುತ್ತೆ. ಅಂದ್ರೆ ಅದು ನನ್ಗನ್ಸ್ದಂಗೆ ಇಂಡಿವಿಜುವಲ್ ಮೇಲೆ ಹೋಗುತ್ತೆ, ಎಲ್ಲರನ್ನೂ ಜನರಲೈಸ್ ಮಾಡೋಕ್ಕಾಗಲ್ಲ. ನೀವು ಒಬ್ರೊಬ್ರು ಅವ್ರವ್ರ ಲುಕ್ಸ್ ಇಲ್ಲ, ಅವ್ರವ್ರ ಆಕ್ಟಿಂಗ್, ಅವ್ರವ್ರ ಕೇಪಬಿಲಿಟಿ ಮೇಲೆ ಅದು ಹೋಗ್ತಾ ಹೋಗುತ್ತೆ ಹೊರತು you can't generalise ಎಲ್ಲರನ್ನೂ ಹೇಗೆ ಅಂತ. ಸಿನಿಮಾ ನೀವ್ ಹೇಳ್ದಾಗೆ ಎಲ್ಲ ತರ ಕ್ಯಾಟಗರಿ ಇದೆ. ಸೀರಿಯಲ್ ಮಾಡಿದವ್ರು ಸಿನಿಮಾದಲ್ಲಿ ಶೈನೂ ಆಗಿದ್ದಾರೆ ಅಥವಾ ಸೈಡ್ ಲೈನು ಆಗಿದ್ದಾರೆ. ಅದು ಭಗವಂತ ಹೇಗೆ ಕರ್ಕೊಂಡು ಹೋಗ್ತಾನೆ ಆಗ ಹೋಗುತ್ತೆ. Yes, I am always just go with flow.
Upadhyaksha.
Upadhyaksha. ಈಗ ನಾನು ಏನಿಲ್ಲ ಅಂತಂದ್ರು, ಸೊ ನೀವು ಏನೇ ಡ್ರೆಸ್ ಹಾಕೊಂಡ್ರು ಇಲ್ಲೊಂದು ಉಪಾಧ್ಯಕ್ಷ ಅನ್ನೋದು ಇದ್ದೇ ಇರುತ್ತೆ ಸಿಂಬಲ್ ಉಪಾಧ್ಯಕ್ಷ.
ಹೌದು.
ನಾನು ಏನಿಲ್ಲ ಅಂತಂದ್ರು ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ. ಸೊ ಎಲ್ಲೇ ಕಾಣಿಸ್ಕೊಂಡ್ರು ನೀವು ಈ ತರದ್ ಹೋಗ್ತಾ ಇದ್ದೀರಾ, ಪ್ರಮೋಷನಲ್ ಹೋಗ್ತಾ ಇದ್ದೀರಾ. ನಿಮ್ಗೆ ಈ ಒಂದು ಉಪಾಧ್ಯಕ್ಷ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗ್ತಾ ಇದೆ ಲೈಫ್ ಅಲ್ಲಿ? ಇಷ್ಟು ವರ್ಷ ಒಂದ್ ಕಡೆ ಇಟ್ರೆ ಉಪಾಧ್ಯಕ್ಷದಿಂದ ಇನ್ನೊಂದು ಸ್ಟಾರ್ಟ್ ಆಗ್ಬೇಕು ನಿಮ್ಗೆ ಲೈಫ್.
ಇದೇನಂದ್ರೆ ಈಗ ಸಿನಿಮಾ ಇಂಡಸ್ಟ್ರಿಗೆ ನಾನು ಕನ್ಸು ಕಟ್ಕೊಂಡು ಬಂದವನಲ್ಲ. ಏನಂದ್ರೆ ನಾನು ಹಿಂಗೆ ಸಿನಿಮಾ ಮಾಡಬೇಕು, ನಾನು ಆ್ಯಕ್ಟ್ರ್ ಆಗಬೇಕು, ಕಮಿಡಿಯನ್ ಆಗಬೇಕು, ಅದು ಯಾವುದು ಕನ್ಸು ಕಟ್ಕೊಂಡವನಲ್ಲ. ನನಗೆ ಯಾವುದಾದ್ರೂ ಒಂದೇ ಒಂದು ಸೀನ್ ಮಾಡಿದ್ರೆ ಸಾಕು. ಯಾಕೆಂದರೆ ಅದನ್ನು ಪ್ರೂಫ್ ಇರುತ್ತೆ. ಅವಾಗ ಸಿಡಿ ಗಿಡಿ ಎಲ್ಲ ಇತ್ತಲ್ಲ, ಯೂಟ್ಯೂಬ್ ಆ ಥರದ್ದೆಲ್ಲ ಇರಲಿಲ್ಲ ಅಲ್ಲ. ಈ ಕಾಮಿಡಿ ಶೋ, ಸೀರಿಯಲ್ಗಳು ಅದೆಲ್ಲ ಮಾಡಿದ್ರೆ ಹಂಗೆ ಬಂದು ಹೋಗ್ಬಿಡೋದು. ಅದು ಒಂದು ಪ್ರೂಫ್ಗೆ ಏನಾದರೂ ಬೇಕಲ್ಲ ಅಂತ ನಾನು ಒಂದೇ ಒಂದು ಸೀನ್ ಮಾಡಿದ್ರೆ ಸಾಕು, ಮುಂದೆ ಯಾವಾಗಾದ್ರೂ ಅದು ನೋಡ್ಕೊಬೋದು ಅಂತ ಇದನ್ನ ತಲೆಯಲ್ಲಿ ಇಟ್ಕೊಂಡಿದ್ದವನು. ಬಟ್ ಗೊತ್ತಿಲ್ಲ, ಭಗವಂತ ಸಿನಿಮಾದಲ್ಲಿ ಈ ಲೆವೆಲ್ ಕರ್ಕೊಂಬಂದ. ಆಮೇಲೆ ನಾವು ಮಾಡಿದ್ದು ಜನ ಇಷ್ಟಪಟ್ಟರು, ಸೊ ಇಷ್ಟಪಟ್ಟು ಚಪ್ಪಾಳೆ ಹೊಡೆದ್ರು, ವಿಸಲ್ ಹೊಡೆದ್ರು. ಅವರು ಚಪ್ಪಾಳೆ ತಟ್ಟಿದ್ದಕ್ಕೆ ಇವತ್ತು ಇಲ್ಲಿ ತನಕ ಬರಂಗಾಯಿತು. ಉಪಾಧ್ಯಕ್ಷನ ನಾನು ಕನ್ಸ್ಕೊಂಡಿದ್ದು ಇಲ್ಲ, ಇಲ್ಲಿ ತನಕ ಕರ್ಕೊಂಬಂದಿದ್ದಾರೆ. ಈಗ ನಾನು ಒಂದು ರಿಸ್ಕ್ ಸ್ಟೆಪ್ ತಗೊಬೋದು, ಏನಾದರೂ ಒಂದು ಬೇರೆ ಥರದ ಕನ್ಸು ಕಾಣೋಣ ಅಂತೇಳಿ ಉಪಾಧ್ಯಕ್ಷ ಮಾಡೋಣ ಅಂತ. ಹಂಗಾಗಿ ಇದನ್ನ ಇದು ನಾನು ಕನ್ಸು ಕಟ್ಕೊಂಡು ಉಪಾಧ್ಯಕ್ಷ ಮಾಡೋಣ ಅಂತ ಮಾಡಿದ್ದು. ಕ್ವಶನ್ ಏನು ಕೇಳಿದ್ರಿ? ನಾನು ಅಲ್ಲಿಂದ ಬಂದೆ, ಮರ್ತೇ ಹೋಯ್ತು ಈಗ.
ಉಪಾಧ್ಯಕ್ಷ ಎಷ್ಟು ಇಂಪಾರ್ಟೆಂಟ್?
ಸೊ ಹಂಗಾಗಿ ಇದು ನನ್ನ ಕನಸಾಗಿರೋದ್ರಿಂದ ಒಬ್ಬ ಮನುಷ್ಯನಿಗೆ ಕನಸು ಎಷ್ಟು ಇಂಪಾರ್ಟೆಂಟು, 100% ಅಷ್ಟಿದೆ ಇದು. ಆಮೇಲೆ ಯಾಕೆ ಅಂದರೆ ಇದು ನನಗೆ ಗೆಲ್ಲೇಬೇಕು, ಗೆಲ್ತೀನಿ ಅನ್ನೋ ನಂಬಿಕೆ ಅಂತೂ ಇದೆ. ನಾನು ಡೈರೆಕ್ಟರ್ ಹೇಳ್ತಿದ್ರು ಓವರ್ ಕಾನ್ಫಿಡೆಂಟ್ ಅಲ್ಲ. ಯಾಕೆ ಅಂದರೆ ಈಗ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ಕಾಮಿಡಿ ಅದು ತುಂಬ ಜಾಸ್ತಿನೇ ಕೊಟ್ಟಿದ್ದೀವಿ. ಯಾಕೆಂದರೆ ಎಲ್ಲರೂ ಅಧ್ಯಕ್ಷದಲ್ಲಿ ಈಗ ರವಿಶಂಕರ್ ಸರು, ಕರಿಸುಬ್ಬರು, ಚಂದ್ರಮ್ಮ, ಇವರು ಓಲ್ಡ್ ಟೀಮ್ ಯಾರ್ಯಾರಿದ್ರು ಅವರೆಲ್ಲ ಇದ್ದಾರೆ. ಮತ್ತಿನ್ನೂ ಜಾಸ್ತಿ ಎಂಟರ್ಟೈನ್ ಮಾಡಬೇಕು ಅಂತ ಸಾಧು ಸರು ಆ್ಯಡ್ ಆಗಿದ್ದಾರೆ ಉಪಾಧ್ಯಕ್ಷಗೆ, ಮತ್ತು ಶಿವು ಕೆ ಆರ್ ಪೇಟೆ ಇದ್ದಾರೆ, ಧರ್ಮಣ್ಣ ಕಡೂರು ಇದ್ದಾರೆ. ಸೊ ಹಂಗಾಗಿ ನಮಗೊಂದೇನು ಖುಷಿ ಇದೆ ಅಂದರೆ ನಾವು ಕಾಮಿಡಿ ಸಿನಿಮಾ ಮಾಡಿದ್ದೀವಿ, 100% ನಗ್ಸಿದ್ದೀವಿ, ಹಂಗಾಗಿ ಜನ ಕೈ ಬಿಡಲ್ಲ ಅನ್ನೋದೊಂದು ನಂಬಿಕೆ ಇದೆ. ಆಮೇಲೆ ಮೊನ್ನೆ ಮೊನ್ನೆ ಸಿನಿಮಾ ನೋಡಿದ್ವಿ ಎಲ್ಲರೂ, ಈಗ ಡೈರೆಕ್ಟ್ರ್ ಫ್ಯಾಮಿಲಿ, ಪ್ರೊಡ್ಯೂಸರ್ ಫ್ಯಾಮಿಲಿ ಎಲ್ಲರೂ ಒಂದ್ಸಲ ಯಾವಾಗಲೂ ನಾವು ಮಾಡಿರೋರೇ ನೋಡಿ ನೋಡಿ ನಮಗೆ
ಜಜ್ಮೆಂಟ್ ಸಿಗಲ್ಲ.
ಜಡ್ಜ್ಮೆಂಟ್ ಹೆಂಗಾಗಿದೆ. ಈಗ ನಾವು ಬೇರೆ ಸಿನಿಮಾಗೆ ಹೋದರೆ ನೋಡ್ತಿದ್ರೆ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಇಲ್ಲಿ ಇದೊಂಚೂರು ಹಿಂಗಿರ್ಬೋದು, ಇದು ಹಿಂಗೆ ಹೇಳ್ಬಿಡ್ಬೋದು. ನಮ್ಮ ಸಿನಿಮಾಲಿ ಚಾನ್ಸೇ ಇಲ್ಲ, ನಾನು ಏನು ರಾಂಗ್ ಇದೆ, ಏನು ರೈಟ್ ಇದೆ, ನಮ್ಮದು ನಮಗೆ ಸೀರಿಯಸ್ ಆಗಿ ಜಡ್ಜ್ಮೆಂಟ್ ಸಿಗಲ್ಲ. ಹಂಗಾಗಿ ಬೇರೆಯವ್ರು ನೋಡ್ಲಿ ಗೊತ್ತಾಗುತ್ತೆ ಅಂತೇಳಿ ಆ ಹೆಂಗಸರು ಮಕ್ಕಳುಗಳೆಲ್ಲ ಬಂದು ನೋಡಿದ್ರು. ಅಷ್ಟು ಜನ ನಕ್ಕಿದ್ರು, ಮಕ್ಕಳೆಲ್ಲ ನಕ್ಕಿ ಕಣ್ಣಲ್ಲಿ ನೀರೆಲ್ಲ ಬಂತು ಮಕ್ಕಳಿಗೆಗಳಿಗೆಲ್ಲ. ಆವಾಗ ಅಂದ್ಕೊಂಡೆ ಅಬ್ಬಾ ಎಲ್ರಿಗೂ ಇಷ್ಟ ಆಗತ್ತೆ ಅಂತ. ಆಮೇಲೆ ನಾವು ಮಾಡಿರೋದೇ ಫ್ಯಾಮಿಲಿಗೆ. ನಿಮಗೆ ಕುಟುಂಬ ಸಮೇತ ಬಂದರೆ ನಿಮ್ಗೆಲ್ಲೂ ಮುಜುಗರ ಅನ್ನಿಸ್ಬಾರ್ದು, ಆ ಥರದ್ದು ಯಾವುದು ವಲ್ಗಾರಿಟಿ ಮುಜುಗರ ಆಗೋ ಥರದ್ದು ಒಂದು ಸೀನು ಮಾಡಿಲ್ಲ. ಒಂದು ಅಪ್ಪ ಮಗಳು, ಚಿಕ್ಕ ಮಗಳು ಆಗಾದ್ರೂ ಓಕೆ, ಇಲ್ಲ ಕಾಲೇಜ್ಗೆ ಹೋಗೋ ಮಗಳಾದರೂ ಓಕೆ, ಇಬ್ಬರು ಕೂತ್ಕೊಂಡು ಆರಾಮಾಗಿ ಸಿನಿಮಾನ ಯಾವುದೇ ಮುಜುಗರ ಇಲ್ಲದೆ ನೋಡ್ಬೋದು.